ಮೈತ್ರೇಯ ಪರಿಪಪ್ರಚ್ಛ ಪ್ರಣಿಪತ್ಯಾಭಿವಾದ್ಯ ಚ. ವಿಷ್ಣು ಪುರಾಣದ ಈ ಒಂಬತ್ತನೆಯ ಅಧ್ಯಾಯದಲ್ಲಿ ಅನೇಕ ಲಕ್ಷ್ಮೀ ಮತ್ತು ನಾರಾಯಣರ ವ್ಯಾಪ್ತಿಯನ್ನ ಯಾವ್ಯಾವ ವಸ್ತುಗಳಲ್ಲಿ ಏನೇನಾಗಿ ಇದ್ದಾರೆ ಅನ್ನೋದನ್ನ ಮೊದಲು ಹೇಳಿದ್ರು. ಆ ನಂತರ ಮತ್ತೆ ಸೃಷ್ಟಿಗೆ ಸಂಬಂಧಪಟ್ಟ ಪ್ರಶ್ನೆಯನ್ನ ಮೈತ್ರೇಯರು ಮಾಡಿದ್ರಿಂದ ಪರಾಶರರು ಮತ್ತೆ ಕೆಲವು ಸಂಗತಿಗಳನ್ನ ಲಕ್ಷ್ಮಿಗೆ ಹೊಂದುವ ವಿಷಯಗಳನ್ನ ಇಲ್ಲಿ ನಿರೂಪಣೆ ಮಾಡ್ತಾ ಇದ್ದಾರೆ. ಯತಃ ಸತ್ವಂ ತತೋ ಲಕ್ಷ್ಮೀ ಸತ್ವಂ ವೃತ್ತ್ಯನುಸಾರಿ ಚ ನಿಶ್ರೀಕಾಣಾಂ ಕುತಃ ಸತ್ವಂ ವಿನಾತೇನ ಗುಣಾಃ ಕುತಃ. ಇಡೀ ಜಗತ್ತಿನಲ್ಲಿ ಸತ್ವ ಅಂದ್ರೆ ಸಾರ, ಎಲ್ಲಿ ಸತ್ವ ಇದೆಯೋ, ಎಲ್ಲಿ ಸಾರಭೂತವಾದ ಸಾರಾತ್ ಸಾರತರೋ ಹರಿಹಿ, ಸಾರಕ್ಕೆ ಸಾರಭೂತವೆನಿಸಿದಂತಹ ಪರಮಾತ್ಮನ ಇರವು ಎಲ್ಲಿರುತ್ತೋ ಅಲ್ಲಿ ಲಕ್ಷ್ಮಿ ಇರ್ತಾಳೆ. ಯತ್ರ ಸತ್ವಂ ತತಃ ಲಕ್ಷ್ಮಿ, ಅಲ್ಲಿ ಲಕ್ಷ್ಮಿ ಇರ್ತಾಳೆ. ಎಲ್ಲಿ ಸತ್ವ ಇರುತ್ತೋ ಅಲ್ಲಿ ಭೂತಿಯು ಕೂಡ, ಭೂತಿ ಅಂದ್ರೆ ಉನ್ನತಿ, ಉನ್ನತಿಯನ್ನು ಕೂಡ ಅದಕ್ಕನುಗುಣವಾಗಿ ಅವನು ಪಡೀತಾ ಬರ್ತಾನೆ. ಯಾವಾಗ್ಲೂ ಒಳಗೆ ಕ್ವಾಲಿಟಿ ಇದ್ರೆ ತನ್ನಿಂದ ತಾನೇ ಅವನು ಆ ಕ್ಷೇತ್ರದಲ್ಲಿ, ಆ ರಂಗದಲ್ಲಿ ಮುಂದುವರಿಯಲಿಕ್ಕೆ ಸಾಧ್ಯ ಆಗುತ್ತೆ. ಇನ್ನು ಕೆಲವೊಂದ್ ಸರ್ತಿ ಅವರವರ ಪೂರ್ವ ಕರ್ಮ ಹಿಂದೆ ಹೀಗೆ ಯಾರು ಬೆಳಿಬೇಕಾದವರನ್ನ ತಡೆದು ನಿಲ್ಲಿಸಿದ ಪ್ರಾರಬ್ಧವಿದ್ರೆ ತಾನು ಕೂಡ ಬೆಳೆಯುವ ಜಾಗದಲ್ಲಿ ಯಾರದ್ದು ಕಾಲು ಅಡ್ಡ ಬಂದೇ ಬರುತ್ತೆ. ಆದ್ರಿಂದ ಕೇವಲ ಒಂದೆರಡು ಘಟನೆಗಳನ್ನ ಇಟ್ಟುಕೊಂಡು ಸತ್ವ ಇದ್ದಲ್ಲಿ ಬೆಲೆ ಇಲ್ಲ, ಕೆಲವೊಮ್ಮೆ ನಮ್ಗೆ ಯಾವ್ದು ಅನುಕೂಲಕರವೋ ಅಂತ ಮಾತುಗಳನ್ನು ಇಟ್ಟುಕೊಂಡು ನಾವು ಲೋಕದ ಎಲ್ಲಾ ಮಾತುಗಳನ್ನು ಅಳೆದು ಬಿಡ್ತೇವೆ. ಸತ್ಯವಂತರಿಗಿದು ಕಾಲವಲ್ಲ. ಹಾಗೆ ಎಷ್ಟು ಜನ ಸತ್ಯವಂತರಾಗಿ ಚೆನ್ನಾಗಿ ಬದುಕಿದವರಿದ್ದಾರೆ, ಅವ್ರು ಯಾಕೆ ಉದಾಹರಣೆಯಾಗಿ ಸಿಗಲ್ಲ? ಅದರ ಮಾತು ಹಿಂದೆ ಮುಂದೆ ಏನಿದೆ ಇದರ ವಿಚಾರಕ್ಕೆ ನಾವು ಹೋಗುದಿಲ್ಲ. ನಮ್ಗೆ ಬೇಕಿರುವ ಸಾಲು ಮಾತ್ರ. ಕುಲ ಕುಲ ಕುಲವೆಂದು ಹೊಡೆದಾಡದಿರಿ, ಕುಲದ ನೆಲೆಯನ್ನೇನಾದರೂ ಬಲ್ಲಿರ. ಸರಿ ಆಯ್ತು, ಮುಂದೇನಿದೆ ಅಲ್ಲಿ ಮತ್ತೆ ಭಗವಂತನ ಸರ್ವೋತ್ತಮತ್ವವನ್ನು ಹೇಳಿ ಭಗವಂತನ ಗುಣಗಾನವನ್ನು ಮಾಡಿದವನಿಗೆ ಈ ಹ್ಮ್ ಕುಲದ ನೆಲೆ ಬೇಕಿಲ್ಲ ಅನ್ನುವ ಅಭಿಪ್ರಾಯದಲ್ಲಿ ಆ ಮಾತು ಇದೆ. ಮತ್ತೆ ದೇವರು ಬೇಡ, ದಿಂಡ್ರು ಬೇಡ, ಅವರಿಗೆ ಜಗಳಕ್ಕೆ ಎಷ್ಟು ಸಂಗತಿ ಬೇಕೋ ಅಷ್ಟನ್ನು ಮಾತ್ರ ಇಟ್ಕೊಂಡು ಸತ್ವಯುತವಾದ ಮಾತುಗಳನ್ನು ಆಡುವುದರಲ್ಲಿ ಸೋಲ್ತೇವೆ ನಾವು. ನಿಶ್ರೀಕಾಣಂ ಕುತ ಸತ್ವಂ, ಎಲ್ಲಿ ಕಾಂತಿ ಇಲ್ಲವೋ, ಆಂತರ ಆಂತರ ಬಲ ಇಲ್ಲವೋ ಅಲ್ಲಿ ಶ್ರೀ ನಿಲ್ಲಿಸು ನಿಲ್ಲುವುದು ಹೇಗೆ ಸಾಧ್ಯ? ವಿನಾ ತೇನ ಗುಣ ಕುತಃ. ಆ ಸತ್ವ ಇಲ್ಲದೆ ಗುಣಗಳಾದ್ರೂ ಎಲ್ಲಿಂದ ಕಾಣಿಸಿಕೊಳ್ಬೇಕು? ಸತ್ವ ಇದ್ರೆ ಎಲ್ಲವೂ ಕೂಡ, ಸತ್ವ ಇಲ್ಲದೆ ಇದ್ದಲ್ಲಿ ಏನೂ ಇಲ್ಲ. ಸತ್ ಅಂತಂದ್ರೆ ಗುಣವಂತಿಕೆ, ತತ್ವ ಅಂತಂದ್ರೆ ಗುಣವಂತಿಕೆಯ ಸಮೂಹ, ಜನ ಜನ ಜನರ ಸಮೂಹವೇ ಜನತಾ. ಹಾಗೆಯೇ ಸತ್ವದ ಸತ್ ಅನ್ನುವ ನಿರ್ದುಷ್ಟತ್ವದ ಸಮೂಹವೇ ಸತ್ವ. ಬಲೈ ಬಲಶೌರ್ಯಾದ್ಯಭಾವಶ್ಚ ಪುರುಷಾಣಾಂ ಗುಣೈರ್ವಿನಾ ಲವನಾಯ ಸಮಸ್ತಸ್ಯ ಬಲಶೌರ್ಯ ಬಲ ವಿವರ್ಜಿತ. ಬಲ ಶೌರ್ಯಾದಿ ಅನೇಕ ಗುಣಗಳು ಪೌರುಷಕ್ಕೆ ಪ್ರತಿಪಾದಕವಾದವುಗಳು. ಅದಿಲ್ಲ ಅಂತ ಆದ್ರೆ ಪುರುಷಾಣಾಂ ಗುಣೈರ್ವಿಣ, ಈ ಗುಣಗಳಿಲ್ಲದೆ ಇದ್ರೆ ಪೌರುಷಕ್ಕೆ ಯಾವ ಅರ್ಥವೂ ಇಲ್ಲ. ಸಮಸ್ತಸ್ಯ ಲವನಾಯ, ಎಲ್ಲವನ್ನು ಕೂಡ ಗುಣಹೀನತೆ ಅಂತ ಅನ್ನೋದು ನಾಶ ಮಾಡ್ತಾ ಹೋಗುತ್ತೆ. ಬಲಶೌರ್ಯ ವಿವರ್ಜಿತ ಲವನಾಯ, ಬಲ ಶೌರ್ಯಗಳಿಂದ ಕಳಚಿಕೊಂಡಂತಹ ವ್ಯಕ್ತಿ ಯಾವ ಜೀವನದ ಗುರಿಯನ್ನು ಕೂಡ ಆತ ಸಾಧಿಸ್ಲಿಕ್ಕೆ ಸಾಧ್ಯವಾಗುವುದಿಲ್ಲ. ಭವತ್ಯಧ್ವಸ್ತ ಭವತ್ಯಪಧ್ವಸ್ತ ಮತಿರ್ ಲಂಘಿತ ಪ್ರಥಿತ ಪುಮಾನ್ ಏವಮತ್ಯಂತ ಜನಿ ನಿಶ್ರೇಕೆ ತ್ರೈಲೋಕ್ಯೆ ಸತ್ವವರ್ಜಿತೆ. ಸತ್ವವರ್ಜಿತೆ ತ್ರೈಲೋಕ್ಯೆ ಏವಂ ಅತ್ಯಂತ ನಿಶ್ರೀಕೆ ಪುಮಾನ್ ಅಪಧ್ವಸ್ತ ಮತಿರ್ಲಂಘಿತಃ ಇತಿ ಪ್ರಥಿತಃ. ಪ್ರಥಿತಃ ಭವತಿ, ಪ್ರಥಿತ ಅಂದ್ರೆ ಪ್ರಸಿದ್ಧ ಅಂತ ಅರ್ಥ. ಬಲಶೌರ್ಯ ವಿವರ್ಜಿತಃ, ಬಲ ಮೊದಲಾದ ಗುಣಗಳಿಂದ ಸತ್ವಗಳಿಂದ ದೂರನಾದಂತಹ ವ್ಯಕ್ತಿ ಶ್ರೀ ಶ್ರೀಯನ್ನ, ಸಂಪತ್ತನ್ನ, ಕಾಂತಿಯನ್ನ, ಬೆಳವಣಿಗೆಯನ್ನ ಕಳಚಿಕೊಂಡು ದೇವತೆಗಳ ಕುರಿತಾಗಿ ಕೂಡ ಈ ಮಾತು ಒಪ್ಪುವಂಥದ್ದೇ. ದೇವತೆಗಳು ಎಲ್ಲಿ ಸೋತಿದ್ದಾರೆ ಅಂದ್ರೆ ಯಾವಾಗ್ಲೂ ಕೂಡ ತಮ್ಮಲ್ಲಿ ಸತ್ವ ಕಳೆದುಕೊಂಡ್ರೆ, ಗುರುಗಳ ಅವಗ್ರಹಕ್ಕೆ ಪಾತ್ರರಾಗಿ ಗುರುಗಳನ್ನ ನಿರ್ಲಕ್ಷ್ಯ ಮಾಡಿದ ಪರಿಣಾಮವಾಗಿ ಅನೇಕ ತರದ ಅನಾಹುತಗಳನ್ನು ತಂದುಕೊಂಡ ಪ್ರಸಂಗವನ್ನು ನಾವು ಮತ್ತೆ ಮತ್ತೆ ನೋಡುತ್ತೇವೆ. ಅಪಧ್ವಸ್ತ ಮತಿ, ಮತಿಯನ್ನ ಕಳ್ಕೊಂಡು ನಿಯಮವನ್ನ ಲಂಘಿತ ಮೀರಿ ಶ್ರೀಯನ್ನ ಕಳಚಿಕೊಂಡು ಲೋಕದಲ್ಲಿ ಸತ್ವ ಇಲ್ಲದವರು ಅಂತಾದಾಗಲೆಲ್ಲ ತಮ್ಮ ಬಲೋದ್ಯೋಗವನ್ನ, ತಮ್ಮ ನಿಜವಾದ ಪ್ರಯತ್ನವನ್ನ ತಪ್ಪಿಸಿಕೊಂಡು ಒದ್ದಾಡುವಂತಹ ಸ್ಥಿತಿ ಬಂದಿದೆ. ಆದ್ರಿಂದ ಲೋಭಾಭಿಭೂತರಾಗಿ ದೇವತೆಗಳು ಆ ದೈತ್ಯರು ಶ್ರೀಯನ್ನ ಸಂಪಾದಿಸುವುದಕ್ಕೋಸ್ಕರ ಅನೇಕ ತರದ ಪ್ರಯತ್ನಗಳನ್ನು ಲೋಭಾಭಿಭೂತನಾಗಿ, ಐದು ನಿಮಿಷ ಹತ್ತು ನಿಮಿಷ ಲೋಭಾಭಿಭೂತನಾಗಿ ಸತ್ವವರ್ಜಿತನಾಗಿ ದೇವತೆಗಳ ವಿರುದ್ಧ ಕತ್ತಿ ಮಸೆದು ಹಲ್ಲು ಮಸೆದು ತಮ್ಮ ಬದುಕನ್ನ ಹಾಳು ಮಾಡಿಕೊಂಡಿದ್ದಾರೆ. ಅದರಿಂದಾಗಿ ತಥೋ ರಣಂ ಶ್ರಿಯಾ ವಿಹೀನೈಹಿ ನಿಸ್ಸತ್ವೈಹಿ, ಶ್ರೀ ಕಾಂತಿಯಿಂದ ಯಾವಾಗ ಸಜ್ಜನಿಕೆ ಇರುತ್ತೋ ಅಲ್ಲಿ ಮತ್ತೆ ಅಲಂಕಾರ ಬೇಕಿರುವುದಿಲ್ಲ. ತಾನಾಗಿಯೇ ಗುಣವೇ ಅವರನ್ನ ಚಂದ ಮಾಡುತ್ತೆ, ಅವರಲ್ಲಿ ಆಸಕ್ತಿಯನ್ನು ಹುಟ್ಟಿಸುತ್ತೆ, ಅವರ ಬಗ್ಗೆ ಕುತೂಹಲ ಬೆಳೆಯುತ್ತೆ, ಅವರ ಒಡನಾಟ ಬೇಕು ಅಂತ ಅನ್ಸುತ್ತೆ, ಅವರ ಮಾತುಗಳೆಲ್ಲ ಮತ್ತೆ ಮತ್ತೆ ಹೌದು ಹೌದು ಅಂತ ತಲೆ ಅಲ್ಲಾಡಿಸುವಂತಾಗತ್ತೆ. ಯಾವಾಗ ಈ ಸತ್ವ ಅನ್ನೋದು ಜಾರಿ ಹೋಗುತ್ತೋ, ಶ್ರೀ ಅನ್ನೋದು ಕಳಚಿ ಹೋಗುತ್ತೋ, ಆಗ ದೈತ್ಯರಲ್ಲಿ ವಾಸ ಮಾಡ್ತಾರೆ. ಎಲ್ಲಿ ಸತ್ವ ಇಲ್ವೋ ಅಲ್ಲಿ ದೈತ್ಯರಿರ್ತಾರೆ. ಯಾಕೆಂದ್ರೆ ಲೋಭಾಭಿಭೂತರಾದ ದೈತ್ಯರಲ್ಲಿ ಈ ತರದ ಇನ್ನೊಬ್ಬರಿಗೆ ಹಿತ ಆಗಲಿ ಒಳ್ಳೇದಾಗಲಿ ಅನ್ನುವ ಈ ಗುಣಗಳಿಗೆ ಅವಕಾಶವೇ ಇರುವುದಿಲ್ಲ. ಆದ್ರಿಂದಾಗಿ ಅವರು ಯಾವಾಗ್ಲೂ ಕೂಡ ರಣದಲ್ಲಿ ವ್ರಣವನ್ನೇ ಅನುಭವಿಸ್ತಾರೆ ಹೊರತು ಗುಣವನ್ನ ಎಂದೂ ಕಾಣುವ ಪ್ರಯತ್ನ ಮಾಡುವುದಿಲ್ಲ. ಜಾಣರಿಗೆ ರಣವೂ ಕೂಡ ಒಂದು ಯಾಗ, ಆದ್ರೆ ದೈತ್ಯರಿಗೆ ಯಾಗವೂ ಕೂಡ ಒಂದು ರಣದ ಹಾಗೆ. ದೇವತೆಗಳ ವಿರುದ್ಧ ತೊಡೆ ತಟ್ಟಿಯೇ ಅವರು ಯಾಗವನ್ನು ಮಾಡಿ ಅದರಿಂದ ಆ ಸ್ಪರ್ಧೆಗೆ ಈಡಾಗಿ ಅವರು ಕಾರ್ಯಗಳನ್ನು ಮಾಡ್ತಾರೆ. ಆದ್ರಿಂದಾಗಿ ಅದರ ಫಲ ತತ್ಕಾಲದ ವೈಭವವನ್ನು ಹೇಳುತ್ತೆ, ತತ್ಕಾಲದ ಆ ಶ್ರೀಮಂತಿಕೆಯನ್ನು ಹೆಚ್ಚಿಸತ್ತೆ ಹೊರತು ಅದು ದೀರ್ಘಕಾಲದ ಸೌಖ್ಯಕ್ಕೆ ಎಂದೂ ಕೂಡ ಕಾರಣ ಆಗುವುದಿಲ್ಲ ಅನ್ನುವ ಮಾತನ್ನ ಈ ಮಾತಿನ ಮೂಲಕ ನಿರೂಪಣೆ ಮಾಡಿದ್ರು. ವಿಜಿತಾ ಸ್ತ್ರಿದಶಾ ದೈತ್ಯೈಹಿ ಇಂದ್ರಾದ್ಯಾಹ ಶರಣಂ ಯಯುಹು. ಆದ್ರೆ ಮೇಲ್ನೋಟಕ್ಕೆ ಒಂದೊಂದು ಸಲ ಆ ಬಲ ಅವರ ಸ್ವಂತ ಬಲ ಅಲ್ಲ, ಅದು ಅದು ಆ ಆವಾಹನೆ ಮಾಡಿದಂತಹ ಬಲ, ವರಬಲ, ಅಥವಾ ಈ ಅನೇಕ ತರದ ಮದ್ದುಗಳನ್ನು ಬಳಸಿ ಶಾರೀರಿಕವಾದ ಲೇಖ್ಯಗಳ ಲೇಖ್ಯಗಳ ಮೂಲಕ ಶಾರೀರಿಕವಾದ ಸತ್ವವನ್ನು ಹೆಚ್ಚಿಸಿಕೊಳ್ಳುವ ಬಲವನ್ನೂ ಕೂಡ ದೈತ್ಯರು ಬಳಸಿಕೊಂಡ ಉಲ್ಲೇಖವನ್ನ ನಾವು ಆಯುರ್ವೇದದಲ್ಲೂ ನೋಡ್ತೇವೆ, ಪುರಾಣಗಳಲ್ಲೂ ಕಾಣ್ತೇವೆ. ಅಲ್ಲಿಗೆ ಬಲದ ಹಲವು ಮೂಲಗಳನ್ನ ದೈತ್ಯರು ಸಂಪಾದಿಸಿರ್ತಾರೆ. ಅದರಿಂದ ಸ್ವಾಭಾವಿಕ ಬಲ ಅಲ್ಲ. ಯಾಕೆ ಭಗವಂತ ಎಲ್ಲರಿಗಿಂತ ಬಲಿಷ್ಠ ಅಂದ್ರೆ ಅವನ ಬಲ ಸ್ವಾಭಾವಿಕ. ಉಳಿದವರಲ್ಲಿ ಯಾಕೆ ಆ ದೌರ್ಬಲ್ಯ ಅಂತಂದ್ರೆ ಅದು ಪ್ರಭಾವ ಬಲ. ಪ್ರಭಾವ ಬಲದಿಂದ ಎಷ್ಟು ದಿವಸ ಆದ್ರೂ ಕೂಡ ತೋರ್ಪಡಿಕೆಯ ಮೇಲ್ಮೈಯನ್ನ ತೋರಿಸಬಹುದು ಹೊರತು ನೈಜವಾದ ಅಸಾಧಾರಣವಾದ ತಮ್ಮ ನಾಯಕತ್ವವನ್ನು ಪ್ರದರ್ಶನ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಹೀಗೆ ದೇವತೆಗಳು ಯಾವಾಗ್ಲೂ ಕೂಡ ಬಲದಿಂದ ಅವರು ಸಹಜವಾಗಿ ಮೆರೆಯೋರಾದ್ರೂ ಕೂಡ ಪರಬಲದಿಂದ ಮತ್ತರಾದ ದೈತ್ಯರ ಮುಂದೆ ತಲೆ ತಗ್ಗಿಸುವಂತಹ ಸ್ಥಿತಿ ಬರ್ತಿತ್ತು. ಹಾಗೆ ಬಂದಾಗಲೆಲ್ಲ ದೇವತೆಗಳು ನಾರಾಯಣನಲ್ಲಿ ಶರಣು ಹೋಗ್ತಾರೆ. ಇಂಥದ್ದು ಅನೇಕ ಪ್ರಸಂಗಗಳು ನಡೆದಿವೆ ಅನ್ನೋದನ್ನ ಮುಂದೆ ಮತ್ತೆ ನಿರೂಪಣೆ ಮಾಡ್ತಾರೆ. ನಾಳೆ ಅದರ ಮುಂದಿನ ಚಿಂತನೆ ಮಾಡೋಣ. ಶ್ರೀ ಹರಿಪ್ರಿಯತಾ ಶ್ರೀ ಕೃಷ್ಣಾರ್ಪಣಮಸ್ತು.